ನಮಸ್ಕಾರ ಗುರು, ನೀ ನೋಡ್ತೀರಾ santhosh stories. ನಾನು ನಿಮ್ಮ ಪ್ರೀತಿಯ Santosh. Top 5 cricketing update ಎಲ್ಲರೂ ಕೂಡ ಸ್ವಾಗತ ಸುಸ್ವಾಗತ ಗುರು. RCB ಬಿಟ್ಟು ಹೋದವರು ಗುಮ್ತಾವ್ರೆ. ಈ ವರ್ಷ RCBಲಿ ಇರುವಂಥ ಆಟಗಾರರು ಗುಮ್ತಿದ್ದಾರೆ ಅಂತ ಹೇಳ್ಬೇಕು, ಬೆಂಕಿ ಫಾರ್ಮ್ ಅಂತ ಹೇಳ್ಬೇಕು. ಟಾಪ್ 5 ಅಪ್ಡೇಟ್ ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪಟ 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 ಸಬ್ಸ್ಕ್ರೈಬ್ ಆಗಿಬಿಡಿ ಗುರು. ನಾನು ಪಟ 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 ಅಂತ ಎಲ್ಲ ಹಿಡಿದು ಅಂತ ಇದ್ದೀನಿ, ಒಬ್ರು ಕೂಡ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ ಗುರು. ಏನಂತ ಗೊತ್ತಾಯ್ತಲ್ಲ. ಏನು ಮಾಡೋ ವಿಡಿಯೋ ಇಷ್ಟ ಆಯ್ತು 14 ಕಮೆಂಟ್ ಮಾಡಿ ಬಾಸ್. ಈಗ ಅಂತ ನಮ್ಮೂರಲ್ಲಿ ಮೋಡ ಕವಿದ ವಾತಾವರಣ, ಮಳೆ ಬರೋ ಸೂಚನೆ ಇದೆ. ನಿಮ್ದು ಯಾವ ಊರು, ಡಿಸ್ಟ್ರಿಕ್ಟ್ ಅಂತ ಕಮೆಂಟ್ಸ್ 16 ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗ್ತಿರಲ್ಲ ಬಿಡೋದು ಸೆಕೆಂಡ್ರಿ. ವಿಡಿಯೋನಾರ ಫುಲ್ ನೋಡಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ನಿಮಗೆ ಮಾಹಿತಿ ತಿಳಿತಾರೆ ವಿಡಿಯೋ ಒಂದು ಲೈಕ್ ಮಾಡಿ ಗುರು. ಈ ವಿಡಿಯೋಗೆ ಒಂದು 25 20 ಲೈಕ ಎಕ್ಸ್ಪೆಕ್ಟ್ ಮಾಡ್ತೀನಿ, ನೋಡ್ತೀನಿ 20 ಲೈಕು 25 ಲೈಕ್ಸ್ ಕಂಪ್ಲೀಟ್ ಆಗುತ್ತಾ ಅಂತ. ಇನ್ನು ಅಪ್ಡೇಟ್ ಕಡೆ ಹೋಗೋದಾಯ್ತು ಅಂದರೆ ಸ್ಟ್ರೈಟ್ ಅವೇ ಹೋಗೋದಾಯ್ತು ಅಂತ ಅಂದರೆ ಮೊದಲೇದು ಬೂಮ್ರಾ ರಿಲೇಟೆಡ್ ಅಂತ ಹೇಳಬೇಕು, ಟೀಮ್ ಇಂಡಿಯಾ ರಿಲೇಟೆಡ್ ಅಂತ ಹೇಳಬೇಕು. ಏನಪ್ಪ ಅಂತ ಅಂದರೆ ಬೂಮ್ರಾ ಅವರು ಇಂಗ್ಲೆಂಡ್ ಮತ್ತು ಇಂಡಿಯಾ ಟೆಸ್ಟ್ ಸೀರೀಸ್ಗೆ ಅವರೇ ಪೂರಾ ಕ್ಯಾಪ್ಟನ್ ಜವಾಬ್ದಾರಿನ ವಹಿಸ್ಕೊತಾರೆ ಅಂತ ಅಪ್ಡೇಟ್ ಇದೆ ಅಂತ ಹೇಳಬೇಕು. ಬರ್ತಾರೆ ಅಂತ ಅಪ್ಡೇಟ್ ಪ್ರಕಾರ ಇಂಡಿಯಾ ಮತ್ತು ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ಗೆ ಬೂಮ್ರಾ ಅವರೇ ಕ್ಯಾಪ್ಟನ್ ಆಗ್ತಾರೆ ಅಂತ ಅಪ್ಡೇಟ್ ಇದೆ ಅಂತ ಹೇಳಬೇಕು. ರೋಹಿತ್ ಶರ್ಮಾ ಅವರಿಗೆ ಬ್ರೇಕ್ ಕೊಡ್ತಾರೆ, ರೆಸ್ಟ್ ಕೊಡ್ತಾರೆ ಅಂತ ಅನ್ಕೋತಾ ಇದ್ದಾರೆ ಅಂತ ಹೇಳಬೇಕು. ಇದು ಬಂದಿರೋದು ಅಪ್ಡೇಟ್ ಅಂತ ಹೇಳಬೇಕು. ಎರಡನೇ ಅಪ್ಡೇಟ್ಗೆ ಹೋಗೋದಾಯ್ತು ಅಂದರೆ phil Salt ರಿಲೇಟೆಡ್ ಅಂತ ಹೇಳಬೇಕು. phil Salt ಅವರು ಬೆಂಕಿ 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 ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳಬೇಕು ಗುರು. 49 ಬಾಲಲ್ಲಿ 71 ರನ್ ಹೊಡೆದು ಭಯಂಕರವಾಗಿ ಬ್ಯಾಟಿಂಗ್ ಬಡ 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 ಪಡ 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 ಪುಕ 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 ಅಂದೈತಿ ಬ್ಯಾಟಿಂಗ್ ಆಡಿದ್ರೆ phil Salt ಅಂತ ಹೇಳ್ಬೇಕು. ಇದೇ ಫಾರ್ಮ್ ನಮ್ಮ RCB opening ಅಲ್ಲಿ ಬಂದು ವಿರಾಟ್ ಕೊಹ್ಲಿ ನಿಂತೆ ರೂಪ್ ಬಾಕ್ಲಿ ಗುರು. ಇವರು ಸಾಕು 6 ಓವರ್ ನಿಂತ್ಕೊತು ಅಂದ್ರೆ ಪವರ್ ಪ್ಲೇಲಿ ಒಂದು 70-80 ರನ್ ಫಿಕ್ಸು RCB ತಂಡಕ್ಕೆ ಅಂತ ಹೇಳ್ಬೇಕು. ಅಂದ್ರೆ ಮುಂದೆ ಬರುವಂಥ ಆಟಗಾರರು ಪಟ್ಟಿದ್ದಾರಣ್ಣ ವಿಲಿಯಮ್ಸನ್ನು ಮತ್ತೆ ಡೇವಿಡ್ ಕುರ್ನಾಲ್ ನಮ್ಮ ಕೊಹ್ಲಿ ಅಣ್ಣ ನೋಡ್ಕೊತು ಅಂದ್ರೆ 200 ರನ್ ಫಿಕ್ಸು ಗುರು RCB ತಂಡದು ಅಂತ ನಾವು ಅನ್ಕೋಬೇಕು. ಆದ್ರೆ ಏನು ದಬಾಗ್ತಂತ ಕಾದ್ ನೋಡ್ಬೇಕು. ಇನ್ನು ಸೆಕೆಂಡ್ ಮೂರನೇ ಅಪ್ಡೇಟ್ಗೆ ಹೋಯ್ತಾ ಆಯ್ತು ಅಂದ್ರೆ ಟಿಮ್ ಡೇವಿಡ್ ರಿಲೇಟೆಡ್ ಅಂತ ಹೇಳಬೇಕು ಗುರು. 8 ಬಾಲಲ್ಲಿ 68 ರನ್ ಹೊಡೆದು ನಮ್ಮ ಟಿಮ್ ಡೇವಿಡ್ ಅಣ್ಣ not ಆಗಿ ಉಳ್ಕೊಂಡ್ರು ಅಂತ ಹೇಳ್ಬೇಕು. ನಾನು ನಿಂತ್ಕೊಂಡಿದ್ದೀನಿ ಗುರು, ವಿ ಆಡ್ತೀನಿ ಅಂತ 38 ಬಾಲಲ್ಲಿ 68 ರನ್ ಹೊಡೆದು ನಮ್ಮ ಟಿಮ್ ಡೇವಿಡ್ ಅಣ್ಣ ಬಲಿಷ್ಠ ಫಾರ್ಮ್ಗೆ ಬಂದ ಅಂತ ಹೇಳ್ಬೇಕು. ಇವರಂತ ಫಿನಿಶಿಂಗ್ ರೋಲ್ ಬಡ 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 ಅಂತ ರೂಪ್ತಾ ಅಂತ ಹೇಳ್ಬೇಕು. ನಮ್ಮ RCBಲಿ ಇದ್ರು ಆದ ಚಾನ್ಸೇ ಕೊಟ್ಟಿತ್ತಿಲ್ಲ, ಈ ವರ್ಷ ಪಕ್ಕ ಕೊಟ್ಟೇ ಕೊಡ್ತಾರೆ, ಅದ್ರ ಮೇಲೆ ಡೌಟ್ ಡೌಟ್ ಅಂತ ಹೇಳ್ಬೇಕು. ಯಾಕಂದ್ರೆ ಟಾಪ್ 6 ಬ್ಯಾಟಿಂಗ್ ಲೈನಪ್ಪಲ್ಲಿ ಟಿಮ್ ಡೇವಿಡ್ ಅವರು ಕೂಡ ಇದ್ದಾರೆ ಅಂತ ಹೇಳ್ಬೇಕು. ಇನ್ನ ಗುರು RCB ಬಿಟ್ಟು ಹೋದಂತ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಏನ್ ಗುರು ಬೆಂಕಿ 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 90 ರನ್ ಗುರು, 122 ಮೀಟರ್ ಸಿಕ್ಸರ್ ತಮಾಷಾ ಮಾತಾ ಗುರು, ದಾಖಲೆ ಮಾಡಾಕ್ಬಿಟ್ರು ಅಂತ ಹೇಳ್ಬೇಕು. ಅಂತಮ್ಮ ಸ್ಟಾರ್ಟಿಂಗ್ ಆಡ್ತು ಅಂತಂದ್ರೆ ಓ RCB ಲತೆ ಫಾರ್ಮ್ನೇ ಕಾಡ್ತಾ ಇದಾರೆ ಅಂತ ಅನ್ಕೊಂಡಿದ್ದು. ಆದ್ರೆ ಆನಂತರ ಗುರು 6 6 6 10 6 ಗುರು ಸಿಡಿಸಿದ್ದು ಮ್ಯಾಕ್ಸ್ವೆಲ್ ಅವರು. ಭಯಂಕರ ಬ್ಯಾಟಿಂಗ್ ಗುರು, 90 ರನ್ ಹೊಡೆದಾರೆ ಅಂತ ಹೇಳ್ಬೇಕು ಗ್ಲೆನ್ ಮ್ಯಾಕ್ಸ್ವೆಲ್ ಅಂತ ಹೇಳ್ಬೇಕು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಗೊತ್ತಿರ್ಬೋದು, ಪಂಜಾಬನ್ನ ಬಿಟ್ಟು ಬಂದ ನಂತರನೂ ಕೂಡ RCB ಬಂದ ನಂತರ ಸಿಡಿಲ್ ಎಬ್ಬಿದ್ರು ಅಂತ ಹೇಳ್ಬೇಕು. ಭಯಂಕರ ಫಾರ್ಮಲ್ಲಿ RCB ಎಷ್ಟೋ ಮ್ಯಾಚ್ನ ಗೆಲ್ಸಿದ್ರು ಅಂತ ಹೇಳ್ಬೇಕು. ಮೊದಲನೇ ಪಂದ್ಯ ಮುಂಬೈ ವಿರುದ್ಧ ನನಗೆ ನೆನಪೈತೆ ಇನ್ನೂ ಕೂಡ, ಅವ್ರು ಪಂಜಾಬ್ ಬಿಟ್ಟ ನಂತರ ಮುಂಬೈ ವಿರುದ್ಧ ನಾವು ಮೊದಲನೇ ಪಂದ್ಯ ಆಡೋದು ಮುಂಬೈ ಅಂತ ಹೇಳ್ಬೇಕು. ಮೊದಲನೇ ಬಾಲೆ ಮೊದಲನೇ ಸಿಕ್ಸ್ ಹೊಡೆದಿದ್ದು ಅವರು ಸ್ಟೇಡಿಯಂ ಬಿಟ್ಟು ಆಚೆಗೆ ಹೊಡೆದಂಗೆ ಸಿಕ್ಸ್ ಹೊಡೆದ್ರು ಅಂತ ಹೇಳ್ಬೇಕು. ಆ ರೀತಿ ಕಮ್ ಬ್ಯಾಕ್ ಮಾಡಿದ್ರು. ಮ್ಯಾಕ್ಸಿ ಮ್ಯಾಕ್ಸಿಮಮ್ ಮ್ಯಾಕ್ಸಿ ಅಂತ ಹೇಳ್ಬೇಕು.
ಆದ್ರೆ ಈಗ ಮತ್ತೆ ಆರ್ಸಿಬಿಯಿಂದ ಬಿಟ್ಟು ಹೋಗಿದ್ದಾರೆ ಪಂಜಾಬಲ್ಲಿ. ನಮ್ಮಿರ್ದ ಬೇಕಾದ್ರೆ ಚೆನ್ನಾಗಿ ಆಡಲಿ ಮ್ಯಾಕ್ಸ್ವೆಲ್, ಅದ್ರ ಬಗ್ಗೆ ನಮಗೆ ಖುಷಿನೇ. ಆದರೆ ನಮ್ಮ ಮೇಲೆ ಹೊಡೆದವರು ಸಾಕು, ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬಂದು ಹೊಡೆದವರು ಸಾಕು ಅಂತ ಹೇಳ್ತೀನಿ. ಇವತ್ತಿನ ಅಪ್ಡೇಟ್ ಇಷ್ಟ ಆಗಿತ್ತು. ಇವತ್ತಿನ ಅಪ್ಡೇಟ್ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಟಾಟಾ, bye bye, see you soon. Jai RCB. ಸಲಿ ಕಪ್ ನಮ್ಮದೇ.